ಏನ್ ಜೋಶೇ ಇಲ್ಲ, ಎಲ್ಲರೂ ಸೈಲೆಂಟ್ ಆಗಿದ್ದೀರಾ? ಇದು ಬರ್ಬೇಕು ಬಿದನಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಜನಗಳಂತಂದ್ರೆ. ತುಂಬಾನೇ ಖುಷಿ ಆಯ್ತು ಇಲ್ಲಿಗೆ ಬಂದಿದ್ದು. Thank you and warm welcome. ತುಂಬಾನೇ ಖುಷಿಯಾಗಿ ಬಂದಿದ್ದು. ಆ್ಯಂಡ್ ಈಗ ಜಸ್ಟ್ ಶೂಟಿಂಗ್ ಮುಗಿಸ್ಕೊಂಬಂದೆ, ಸಾರಿ ಲೇಟ್ ಆಗಿದ್ದಕ್ಕೆ. ಅದೇ ಲುಕ್ಕಲ್ಲಿ ಬಂದಿದ್ದೀನಿ.
ಈಗ ಈ ಕ್ಷೇತ್ರಕ್ಕೆ ನೀವು ಮುಂಚೆ ಬಂದಿದ್ರ ತ್ರಿವಿಕ್ರಮ್?
ಒಂದ್ಸತಿ ಬಂದಿದ್ದೆ.
ಓಕೆ, ಹೇಗೆ ಅನ್ಸುತ್ತೆ 161 ಅಡಿಯ ಈ ಒಂದು ಹನುಮಂತನ ಮೂರ್ತಿ, ವಿಶ್ವದ ಅತಿ ದೊಡ್ಡ ಮೂರ್ತಿ, ಅಂಡ್ ನಮ್ಮ ಗುರೂಜಿಗಳಿಲ್ಲೇ ನಿಮ್ಮ ಮುಂದೆನೆ ಕೂತ್ಕೊಂಡಿದ್ದಾರೆ, ಶ್ರೀ ಶ್ರೀ ಧನಂಜಯ ಗುರೂಜಿರವರು. ಈ ಕ್ಷೇತ್ರಕ್ಕೆ ಬಂದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ?
ಸಿ, ಆಂಜನೇಯ ಸ್ವಾಮಿ ದೇವಸ್ಥಾನ, ಆಂಜನೇಯ ಅನ್ನೋ ಹೆಸರು ಕೇಳೋದ್ರಲ್ಲೇ ಒಂದು ಪವರ್ ಇದೆ. ಸೊ ಅದ್ರ ಎತ್ತರ ನಾವಿಲ್ಲಿ ನೋಡ್ತಾ ಇದೀವಿ ಅಷ್ಟೇನೆ. ಸೊ ಅದು ನನ್ನ ಡಿಸ್ಟಿಕ್ ಅಲ್ಲಿ ಇದೆ ಅನ್ನೋದಕ್ಕೆ ಇನ್ನೂ ಖುಷಿ ಆಗತ್ತೆ. ನಾನು ಇದೇ ತುಮಕೂರಿನ ಹುಡುಗ.
ಓ,
ಸೊ
ಅದು ಬರ್ಲಿ ಇನ್ ಸ್ವಲ್ಪ ಜೋರಾಗಿ.
ಇಲ್ಲೇ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ವಾಲಿಬಾಲ್ ಟೂರ್ನಮೆಂಟ್ಗಳು, ಕ್ರಿಕೆಟ್ ಟೂರ್ನಮೆಂಟ್ಗಳಂತೆಲ್ಲ ಕುಣಿಗಲ್ ಅಲ್ಲಿ ಇಲ್ಲೆಲ್ಲ ಬಂದು ಹೋಗ್ತಾ ಇದ್ವಿ. ಸೊ ಅದೆಲ್ಲ ಖುಷಿ ಇದೆ. ಇವತ್ತೊಂದು ವೇದಿಕೆ ಮೇಲೆ ಕರೆದು ನಿಲ್ಸಿದ್ದೀರಾ. ಸೊ ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ. Guruji, thank you so much ಇಂಥ ದೊಡ್ಡ ದೇವಾಲಯನ ನಮ್ಮೆಲ್ಲರಿಗೂ ಕೊಟ್ಟಿರೋದಕ್ಕೆ.